ಸರ್, ನನಗೆ ನಿತೀಶು ಮೋದಿಯನ್ನು ಹಿಂದಕ್ಕೆ ಬಿಟ್ರು ಅಂತ ಅನ್ನಿಸ್ತದೆ ಈ ಚುನಾವಣೆಯಲ್ಲಿ. ಅದು ಆರಂಭಿಕವಾಗಿ ಅವ್ರ ಮೇಲೆ ಬೇರೆ ಬೇರೆ ಥರದ, ಅಂದರೆ ನಿತೀಶ್ ಹೋಯ್ತು ಅವ್ರದ್ದು, ಅವರು ಸ್ಪೆಂಟ್ ಫೋರ್ಸ್ ಅನ್ನೋ ರೀತಿಯೆಲ್ಲ ಮಾತಾಡ್ತಾಯಿದ್ರು. ಬಟ್ ಈಗ ನೋಡ್ತಾ ಇದ್ದರೆ ನಿತೀಶ್ನ ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ಇದೆ. ಈಗ ಅವ್ರಿಗೆ ನಿಜಕ್ಕೂ ನಿತೀಶ್ ಕುಮಾರ್ ಅವ್ರ ಬಗ್ಗೆ ವಿಶ್ವಾಸ ಇದ್ದರೆ, ಅವರು ನಮ್ಮ ರಿಯಲ್ ಮಿತ್ರ ಪಕ್ಷದ ನಾಯಕ ಅಂತ ಅಂದ್ಕೊಂಡಿದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಬೋದಿತ್ತು. ಮಾಡಲಿಲ್ಲ. ಮಾಡದೆ ಮಾಡಲಿಲ್ಲ ಅನ್ನೋದಕ್ಕಿಂತ ಅಷ್ಟೇ ಮುಖ್ಯ ಅಲ್ಲ, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋ ಪ್ರಶ್ನೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅದನ್ನು ಶಾಸಕಾಂಗ ಪಕ್ಷ ನೋಡ್ಕೊಳ್ಳುತ್ತೆ ಅಂದರು. ಅಂದರೆ ಒಂದೊಮ್ಮೆ ಏನಾದ್ರು ಬಿ ಜೆ ಪಿ ಜಾಸ್ತಿ ಗೆದ್ದು ಜೆ ಡಿ ಯು ಕಮ್ಮಿ ಗೆದ್ದಿದ್ರೆ, ಅದು ತುಂಬ ತಿನ್ ಮಾರ್ಜಿನಲ್ಲಿ ಏನೋ ಇದ್ದಿದ್ರೆ, ಮ್ಯಾಜಿಕ್ ನಂಬರ್ಗೆ ಏನಾದ್ರು ಹತ್ತತ್ರ ಇದ್ದಿದ್ರೆ ಆಗ ಬೇರೆ ಪರಿಸ್ಥಿತಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೋ ಏನೋ, ಆ ರೀತಿ ಬೇರೆ ಬೇರೆ ಆಟವನ್ನು ಮಾಡಿದರು. ಮತ್ತು ಚಿರಾಗ್ ಪಾಸ್ವಾನ್ಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುವ ಮೂಲಕ ನಿತೀಶ್ ಕುಮಾರ್ ಅವರನ್ನು ಕಡೆಗಣಿಸಿದ್ರು ಪ್ರಚಾರದಲ್ಲಿ, ತಂತ್ರಗಾರಿಕೆಯಲ್ಲಿ, ಎಲ್ಲದರಲ್ಲೂ. ಬಟ್ ಇದೆಲ್ಲವನ್ನು ಮೀರಿ ನೂರೊಂದು ಸೀಟು, ಅಂದರೆ ಬಿ ಜೆ ಪಿ ಎಷ್ಟು ಕಡೆ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು ಅಷ್ಟೇ ಕ್ಷೇತ್ರದಲ್ಲಿ ಜೆ ಡಿ ಯು ಸ್ಪರ್ಧೆ ಮಾಡಿತ್ತು. ಸ್ಥಾನಗಳು ಕೂಡ ಹೆಚ್ಚು ಕಡಿಮೆ ಅಷ್ಟೇ ಇದ್ದಾವೆ. ಆದರೆ ಇದರಿಂದ ಒಂದೇನಪ್ಪ ಸಂದೇಶ ಹೋಗುತ್ತೆ ಅಂತಂದರೆ, ನಿತೀಶ್ ಈಗ ಬಿ ಜೆ ಪಿಗೆ ಭಾಳ ಅನಿವಾರ್ಯ. ಅವ್ರನ್ನ ದೂಸರ ಮಾತೇ ಆಡೋಂಗಿಲ್ಲ ಬಿ ಜೆ ಪಿ. ಅವ್ರು ಮುಖ್ಯಮಂತ್ರಿ ಅಂತ ಹೇಳ್ಬೇಕು, ಒಪ್ಕೋಬೇಕು. ಇನ್ಫ್ಯಾಕ್ಟ್ ಕ್ಯಾಬಿನೆಟಲ್ಲಿ ಏನೋ ನಮ್ಮದೊಂದಿಷ್ಟು ಕೊಡಿ ಅಂತ ಕೇಳ್ಕೋಬೇಕು, ಅದಷ್ಟು ಇಸ್ಕೋಬೇಕು. ಆ ಪರಿಸ್ಥಿತಿ ಇದೆ. ಸೊ ಹೆಂಗೆ ನಿತೀಶ್ ಈ ಜಾದೂನ ಹೆಂಗೆ ಮಾಡಿದ್ರು ಅಂತ?
ಅಲ್ಲ, ನಿತೀಶ್ ನಾವು ಆಗಲೇ ಡಿಸ್ಕಸ್ ಮಾಡಿದ್ವಿ. ನಿತೀಶ್ಗೆ ಒಂದು ಅವ್ರು ಭಾಳ ಕ್ಲೇವರ್ ಆಗಿ ಅವರೊಂದು ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡಿದ್ದಾರೆ, ಇ ಬಿ ಸಿ ಮತ್ತು ಮಹಿಳೆಯರದ್ದು. ಆದ ನಂತರ ಉಳಿದದ್ದು ಇವರ ಜೊತೆಯಿಂದ ಬಂತು. ನನಗೆ ನನ್ನ ಪ್ರಕಾರ ಇದು ಇಡೀ ಇದರ credit goes to two leaders, ಒಂದು ನಿತೀಶ್, ಇನ್ನೊಂದು ಚಿರಾಗ್. ಆಯಿತಾ? ಲಾಸ್ಟ್ ಟೈಮು ಅವರನ್ನು ಹಣಿಲಿಕ್ಕೆ ಪ್ರಯತ್ನ ಮಾಡಿದರು, ಅವರಿಗೆ ನಲವತ್ತ್ಮೂರು ಸೀಟುವರೆಗೆ ತಂದರು. ಈ ಸರಿ ಅವ್ರಿಗೆ ಏನಾಯಿತು, ಇವರು ಉಲ್ಟಾ ಹೊಡೆದರೆ ಭಾಳ ನಮ್ಗೆ ಕಷ್ಟ ಆಗುತ್ತೆ ಅಂತ ಗೊತ್ತಿದೆ, ಅದರಿಂದ ಚಿರಾಗನ್ನು ಸಂಜಾರ್ ಮಾಡಿ ಎನ್ ಡಿ ಎ ಒಳಗೆ ತಗೊಂಡ್ರು. ಅದರಿಂದ ನನ್ನ ಪ್ರಕಾರ ಈಗಲೂ ಬಿ ಜೆ ಪಿಗೆ ನಿತೀಶ್ ಬಗ್ಗೆ ಭಾಳ ಗೌರವ ಇದೆ ಅಂತ ತಿಳ್ಕೊಳ್ಳಿ, ಪರ್ಟಿಕ್ಯುಲರ್ಲಿ ನರೇಂದ್ರ ಮೋದಿಗೆ.
ಗೌರವ ಇಲ್ಲದೆ ಇರ್ಬೋದು ಈಗ, ಬಟ್ ಪರಾವಂತರು ಹ್ಞೂ
ಅದೇ ಅದೇ ಹೇಳಿದ್ದು ಇಲ್ಲ. ಯಾಕೆಂದರೆ ನರೇಂದ್ರ ಮೋದಿಗೆ ಅವರಷ್ಟು ಅವರು ಮಾಡಿದಷ್ಟು ಅವಮಾನ ಇದೆಯಲ್ಲ, ಬೇರೆ ಯಾರೂ ಮಾಡಿಲ್ಲ, ಇದು ಅಲ್ವಾ? ಅವರನ್ನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿದಾಗ ಆ ಮೈತ್ರಿಕೂಟದಿಂದಲೇ ಹೊರಗೆ ಬಂದರು ಅವರು.
ಮೈತ್ರಿಕೂಟದಿಂದ ಹೊರಗಡೆ ಬಂದರು.
ಈಗ ಬಿ ಜೆ ಪಿಯವರೇ ಆ ರೀತಿಯ ಪ್ರತಿರೋಧ ಕೊಡಲಿಲ್ಲ. ಬಿ ಜೆ ಪಿಯಲ್ಲಿದ್ದ ಅವರ ಕಾಂಪಿಟೇಟರ್ಗಳೇ ಯಾರು, ಡೆಲ್ಲಿ ಫೋರ್ ಅಂತ ಇದ್ರಲ್ಲ, ಅವ್ರು ಯಾರು ಕೂಡ ಕಾಂಪಿಟೇಟಿವ್ ಅವರು ಅಂತ ವಿರೋಧ ಮಾಡಿಲ್ಲ. ಬಟ್ ನಿತೀಶ್ ಬರೀ ವಿರೋಧ ಮಾತ್ರ ಅಲ್ಲ, ಮೈತ್ರಿಯಿಂದಲೇ ಹೊರಗೆ ಬಂದುಬಿಟ್ರು. ಅದರಿಂದ ಇದನ್ನು ನಿತೀಶು ಮರ್ತಿಲ್ಲ ನನ್ನ ಪ್ರಕಾರ, ಇದನ್ನು ಮೋದಿಯವರು ಮರ್ತಿಲ್ಲ. ಇದೊಂದು ಇದೊಂದು ಕಣ್ಕಟ್ಟಿನ ಆಟ ನಡೀತಾ ಇದೆ. ಯಾಕಂದರೆ ಈಗ ನೋಡಿ, ಈಗ ಯಾರೋ ನಾನು ಆ್ಯಂಕರ್ಗಳನ್ನು ಕೇಳ್ತಾ ಇದ್ದೆ ಮಾತಾಡುವಾಗ, ಈ ಸರಿ ಭಾಳ ಅಗ್ರೆಸಿವ್ ಆದ ಒಂದು ಇಲೆಕ್ಷನ್ ಕ್ಯಾಂಪೇನನ್ನು ನಿತೀಶ್ ಕುಮಾರ್ ನಡೆಸಿದ್ದಾರೆ ಅಂತ. ಅವರಿಗೆ ಆರೋಗ್ಯ ಸರಿ ಇಲ್ಲ, ಅದು ಇದೆಲ್ಲ ಅದು ಯಾವುದು ಚರ್ಚೆ ಆಗಿಲ್ಲ. ಈಗ ಇಲೆಕ್ಷನ್ ಕ್ಯಾಂಪೇನ್ನಲ್ಲಿ ಅವರು ಎಲ್ಲ ಲೀಡರ್ಗಿಂತ ಜಾಸ್ತಿ ಅಡ್ಡಾಡಿದ್ದಾರೆ. ಅವ್ರಿಗೆ ಗೊತ್ತಿತ್ತು ಇದು do or die, ಮಾಡು ಇಲ್ಲವೇ ಮಡಿ ನಂದು. ಇವತ್ತು ಈ ಸಾರಿ ಇಲೆಕ್ಷನಲ್ಲಿ ಅವ್ರು ಏನಾದರೂ ಹೆಚ್ಚು ಕಡಿಮೆ ಸೋತ್ರೆ ಅವರ ರಾಜಕೀಯ ಮುಗೀತಲ್ಲಿಗೆ. ಇನ್ನೊಂದು ರಾಜ ಇನ್ನೊಂದು ಟರ್ಮ್ಗೆ ರಾಜಕೀಯ ಮಾಡುವಷ್ಟು ಅವರ ಹತ್ರ ವಯಸ್ಸು, ಆರೋಗ್ಯ ಕೂಡ ಇಲ್ಲ. ಅದರಿಂದ ತನ್ನ ಕೊನೆಯ ಬ್ಯಾಟ್ಲಿ ಎನ್ನುವ ರೀತಿಯಲ್ಲಿ ಅವರು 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 ಈ ಹೋರಾಟವನ್ನು ತಗೊಂಡ್ರು. ಅದರಿಂದ ಮೋದಿಗೆ ಆ ಧೈರ್ಯ ಇರಲಿಲ್ಲ. ಮೋ ನನ್ನ ಪ್ರಕಾರ ಮೋದಿಗೆ ಬಿ ಜೆ ಸರ್ಪ್ರೈಸ್ ಮೋದಿಯವರಿಗೆ ಆಗಿರ್ಬೋದು, ಇಲ್ಲದಿದ್ದರೆ ಸರ್ಪ್ರೈಸು ಮತ್ತು ಶಾಕ್.
ಹ್ಮ್ ಸರ್ಪ್ರೈಸ್ ಎಲ್ಲ ಶಾಕ್ ಆಗಿರ್ಬೋದು.
ಯಾಕಂದರೆ ಅವರು ಅಷ್ಟು if they are so confident, ಈ ಹತ್ತು ಸಾವಿರ ಬರ್ತಾ ಇಲ್ಲ ರೀ. ನನಗೆ ಅದು ಹೇಳ್ತಾ ಇರೋದು, ಇವರು ಈ ಇಷ್ಟೆಲ್ಲ ಹೇಳ್ತಾರಲ್ಲ, ಈಗ ಈಗ ನೋಡಿದರೆ ಇಡೀ ಇಲೆಕ್ಷನ್ನಲ್ಲಿ ಒಂದು ಅಲೆ ಇದ್ದಾಗೆ ಕಾಣುತ್ತೆ, ಒಂದು there is A wave ಅಂತ. ಅದು ಯಾವ ವೇವ್, ಮಹಿಳೆಯರದ್ದ ಪರವಾಗಿದ್ದ ಓಟ ಅಲ್ಲ, ಫ್ರೋಕ್ ಇನ್ಕಂಬೆನ್ಸಿದ್ದು ಅಲೆನ, ಅದು ಗೊತ್ತಿಲ್ಲ, ಅದನ್ನು ಸ್ಟಡಿ ಮಾಡಬೇಕು. ಆದರೆ ಒಂದು ಇತ್ತು, ಅದನ್ನು ಯಾರಿಗೂ ಕ್ಯಾಚ್ ಮಾಡಲಿಕ್ಕಾಗಿಲ್ಲ. ಇವನ್ ಮೋದಿಗೆ ಕೂಡ ಕ್ಯಾಚ್ ಮಾಡಲಿ ಕ್ಯಾಚ್ ಮಾಡಲಿಕ್ಕೆ ಆಗಿದ್ರೆ ಅವ್ರು ಬೇಟೆ ಆಡಿ ನೋಡಿ. ಒಂದು ಹೇಳ್ತೇನೆ, ಈಗ ಜೆ ಡಿ ಯು ಖುಷಿಯಾಗಿರ್ಬೋದು, ಉಳಿದವರಿಗೆ ಶಾಕ್ ಆಗಿರ್ಬೋದು. ಆದರೆ ಎನ್ ಡಿ ಎಗೆ ಇಷ್ಟು ಸೀಟ್ ಬಂದಿದೆ ಅಲ್ಲ, ಮೋದಿಗೆ ಅಲ್ಲಿ ಬಿ ಜೆ ಪಿಗೆ ಆಗಲಿ ಖಂಡಿತ ಖುಷಿಯಾಗೋದಿಲ್ಲ, ಆಯ್ತಾ?
ಹ್ಮ್
ಅವರು ಹೋದ್ಸಾರಿ ಈಗ ಹೋದ್ಸಾರಿ ನಲ್ವತ್ತ ಮೂರು ಬಂದರೂ ಕೂಡ ಅವರನ್ನೇ ಮುಖ್ಯಮಂತ್ರಿ ಮಾಡಿದರು, ಆಟ ಆಡಿಸಿದರು.
ಆದ್ರೆ ಆಟ ಆಡಿಸ್ತಾ ಇದ್ರು.
ಎಪ್ಪತ್ತೈದು ನಲ್ವತ್ತು, ಎಪ್ಪತ್ತೈದು ಎಲ್ಲಿ ನಲವತ್ತ್ಮೂರು ಎಲ್ಲಿ, ಅಷ್ಟು ಆಟ ಆಡಿದರು. ಅದರಿಂದ ಇವತ್ತು ಇಷ್ಟು ಸೀಟ್ ಬಂದಿದ್ದಕ್ಕೆ ನಿತೀಶ್ ಖುಷಿಯಾಗಿರ್ಬೋದು, ಜೆ ಡಿ ವೋಟರ್ಸ್ ಖುಷಿಯಾಗಿರ್ಬೋದು, ಬಿ ಜೆ ಪಿ ಮತ್ತು B J P voters, B J ಮುಖ್ಯವಾಗಿ ಬಿ ಜೆ ಪಿ ಲೀಡರ್ಸ್ಗಳು ಖಂಡಿತ ಖುಷಿಯಾಗಿರುವುದಿಲ್ಲ. ಅಂದರೆ ನಮ್ಮ ಅಂಕೆಯಿಂದ ತಪ್ಪಿ ಹೋದ್ರು ಅಂತ. ಇವತ್ತು ಇವತ್ತು ನಿತೀಶ್ಗೆ ಒಂದು ಆಪ್ಷನ್ ಇದೆ, ಆಪ್ಷನ್ ಇದೆ.
ಹ್ಮ್ ಖಂಡಿತ ಇದೆ.
ಆದರೂ ನೀವು ಕರೆಕ್ಟ್ ಕ್ಯಾಲ್ಕುಲೇಟ್ ಮಾಡಿದರೆ ಆರ್ ಜೆ ಡಿ ಇನ್ನೂ ಬೀಳ್ತಾ ಇದೆ, ಅಲ್ಲಿ ಕಾಂಗ್ರೆಸ್ಸನ್ನು ಕಡಿಮೆ ಆಗಿದೆ. ಅದರಿಂದ ನೂರ ಇಪ್ಪತ್ತೆರಡನ್ನು ಮ್ಯಾಚ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಬಟ್ ನೂರು ಕ್ರಾಸ್ ಮಾಡಿದರೆ ಅವ್ರು ಆಗ್ತದೆ, ನೂರ ಇಪ್ಪತ್ತೆರಡು ಬೇಕು ಅವರಿಗೆ, ಅವರು ಒಟ್ಟು ಸೇರ್ ಮಾಡ್ಬೋದು. ಅದರಿಂದ ಇವತ್ತು ಬಿ ಜೆ ಪಿಗೆ ಬೇರೆ ಆಯ್ಕೆ ಇಲ್ಲ, ಆಯ್ತಾ?
ಹ್ಮ್
ಬಿ ಜೆ ಪಿಗೆ ಆಯ್ಕೆ ಇಲ್ಲ. ನಿತೀಶ್ ಕುಮಾರ್ ಬಿಟ್ಟು ಹೋದರೆ ಅವ್ರು ಸುಮ್ಮನೆ ಇರಬೇಕು. ಆದರೆ ನಿತೀಶ್ಗೆ ಆಯ್ಕೆ ಇದೆ. ಬಿ ಜೆ ಪಿ ಬಿಟ್ಟರು ಅವರು ಆರ್ ಜೆ ಡಿ ಮತ್ತು ಲಾಲು ಪ್ರಸಾದ್, ತೇಜಸ್ವಿ ಯಾದವ್ ಅವರು ಈಗಲೇ ಸೋತು ಕೂತಿದ್ದಾರೆ, ಬನ್ನಿ ನೀವು, ನಮಗೆ ನಮಗೆ ಡೆಪ್ಟಿ ಸಿ ಎಮ್ ಬೇಡ, ನೀವೇ ಸಿ ಎಮ್ ಆಗಿ ನೀವು ಒಟ್ಟು ಹೊರಗೆ ಬನ್ನಿ ಅಂತ ಹೇಳ್ಬೋದು ಅವರು. ಅದು ಅವ್ರು ಖಂಡಿತ ಹೇಳ್ತಾರೆ ಅದು. ಅದರಿಂದ ಈ ಆಟದಲ್ಲಿ ಬಿ ಜೆ ಪಿ ನಿತೀಶ್ ಕೇವಲ ಇಲೆಕ್ಷನ್ ಗೆದ್ದಿದ್ದಲ್ಲ, ಅಂದರೆ ಬಹಿರಂಗವಾದ ಇಲೆಕ್ಷನ್ ಗೆದ್ದಿದ್ದಲ್ಲ, ಮೋದಿಯವರ ಜೊತೆನ ಪೈಪೋಟಿಯಲ್ಲೂ ಕೂಡ ನಿತೀಶ್ ಗೆದ್ದಿದ್ದಾರೆ ಇವತ್ತು, ಆಯಿತಾ?
ಹ್ಮ್ ಹಾ
ಬಿ ಜೆ ಪಿ ಸೀಟ್ಗಳ ಮೂಲಕ ಗೆದ್ದಿರ್ಬೋದು, ಆದರೆ ನಿತೀಶ್ ಎದುರು ಸೋತಿದ್ದಾರೆ ಅವರು.
ಹ್ಞೂ
ನಿತೀಶ್ ಇವರನ್ನು ಬೈಪಾಸ್ ಮಾಡಿ ಆಗಿದೆ. ನೀವು ಹೋದ ಸಾರಿ ನಲವತ್ತ್ಮೂರಕ್ಕೆ ರಿಸ್ಟ್ರಿಕ್ಟ್ ಮಾಡಿದ್ರಲ್ಲ, ಅದಾಗಲಿಲ್ಲ. ಅದನ್ನು ಕೊಡವಿ ನಿಂತು ಅವರು ಈ ನೋಡಿ ಡಬ್ಬಲ್ ಆಗೋದಿದೆಯಲ್ಲ, ಅದು ಸ್ವಲ್ಪ ಅವಕಾಶ.
ಅಲ್ಲಲ್ಲ, ಅದು ಇಪ್ಪತ್ತು ವರ್ಷಗಳ ಏನೋ ಆಡಳಿತದ ಬಳಿಕ
ಆ ಆ್ಯಂಟಿ ಇನ್ಕಂಬೆನ್ಸಿ ನಂತರ ಇನ್ನೊಂದು ಈಗ ಅವರು ನೂರು ಕ್ರಾಸ್ ಮಾಡಿ ಇನ್ನು ನೂರ ಇಪ್ಪತ್ತೆರಡು ಬಾದರೆ ಬಿ ಜೆ ಪಿಯನ್ನು ಹೊಡೆದ ಹೊಡೆದು ಹಾಕೊಡ್ಬೋದು ಅವ್ರಿಗೆ. ಅವ್ರಿಗೇನು ಅವ್ರಿಗೆ ಇವರ ಬಿ ಜೆ ಪಿನೇ ಅಗತ್ಯ ಇಲ್ಲದೆ ಆಗ್ಬೋದು ಸ್ವಲ್ಪ ಪ್ರಯತ್ನ ಮಾಡಿದರೆ. ಈ ಹತ್ತು ಸಾವಿರ
ಅಂದರೆ ಆರ್ ಜೆ ಡಿ ಮತ್ತು ಜೆ ಡಿ ಯು
ಅವ್ರು ಅವರು ಅವರು ಆರಾಮಾಗಿ ಸಿಗ್ತಾರೆ. ಅಲ್ಲ, ನಾನು ಹೇಳಿದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ N D A J D ಯುಗೆ ಸ್ವಲ್ಪ ವಯಸ್ಸು ಗೀಸು ಇದ್ದರೆ ಆ ಕಾರಣಕ್ಕಾಗಿ ಕೆಲವರು ಓಟ್ ಹಾಕಿರ್ಲಿಕ್ಕಿಲ್ಲ ಜೆ ಡಿ ಯುಗೆ. ಒಂದು ಕೆಲವರು ನಿತೀಶ್ ಅವ್ರಿಗೆ ವಯಸ್ಸಾಗಿದೆ ಮತ್ತೊಂದಾಗಿದೆ ಎನ್ನುವ ಕಾರಣಕ್ಕಾಗಿ. ಸೊ ಇಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ನಾವೆಲ್ಲ ನಿರೀಕ್ಷೆ ಮಾಡಿದಾಗೆ ಜನಸುರಾಜ್ ಪಕ್ಷದ್ದು ಏನು ಮಾಡ್ತಿದ್ರು ಆಗಿಲ್ಲ, ಅದೊಂದು ಕೂಡ ನೋಡಲಿಕ್ಕಿದೆ.
ಅದನ್ನು ನಾನು ಸಪ್ರೇಟಾಗಿ ಮಾತಾಡ್ತೀನಿ. ಇದು ರಾಷ್ಟ್ರ ರಾಜಕಾರಣದ ಮೇಲೆ ಏನು ಪರಿಣಾಮ ಬೀರ್ಬೋದು?
ರಾಷ್ಟ್ರ ರಾಜಕಾರಣದ ಮೇಲೆ ಒಂದು ಬಹಳ ದೊಡ್ಡ ದುಷ್ಪರಿಣಾಮ ಬೀರೋದು ಕಾಂಗ್ರೆಸ್ ಮೇಲೆ, ಆಯ್ತಾ?
ಹ್ಞೂ
ಕಾಂಗ್ರೆಸ್ಸಿಗೆ ಈಗ ಅದು ಆ ಪಕ್ಷ ಸೋಲಿಕ್ಕೆ ಸೋಲಿನ ಸರಣಿಗೆ ಇನ್ನೊಂದು ಆ್ಯಡ್ ಆಗ್ಬಿಡ್ತು. ಮಹಾರಾಷ್ಟ್ರದಲ್ಲಿ ಹೋಯ್ತು, ಹರಿಯಾಣದಲ್ಲಿ ಹೋಯ್ತು, ಈಗ ಬಿಹಾರದಲ್ಲೂ ಹೋಯ್ತು, ಹಾಂ ದೆಹಲಿಯಲ್ಲಿ ಮೊದಲೇ ಹೋಗಿದೆ.
ದೆಹಲಿನಲ್ಲಿ ಹೋಗಿ
ಅದರಿಂದ ಇದು ಭಾಳ ದೊಡ್ಡ ಸೆಟ್ ಬ್ಯಾಕ್ ಕಾಂಗ್ರೆಸ್ಸಿಗೆ. ಅದರ ಬಿ ಜೆ ಪಿಗೆ ಇದನ್ನು ಒಂದು ವಿಕ್ಟ್ರಿ ಅಂತ ಅವ್ರು ತಿಳ್ಕೊಳ್ಬೋದು. ಅಟ್ಲೀಸ್ಟ್ ಅವರಿಗೆ ಸೆಟ್ ಬ್ಯಾಕ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವ್ರಿಗೆ ಸೀಟ್ ಬಂದಿದೆ, ಅವರ ಮೈತ್ರಿ ಪಕ್ಷದವನೇ ಮುಖ್ಯಮಂತ್ರಿ ಆಗ್ತಾರೆ, ಅದರಿಂದ ಸೆಟ್ ಬ್ಯಾಕ್ ಅಂತ ಆಗೋದಿಲ್ಲ. ಒಂದು ಜೆ ಡಿ ಯು ಮತ್ತು ಬಿ ಜೆ ಪಿದ್ದು ಬಂದ ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಅವರ ಸಪೋರ್ಟ್ ಮೇಲೆ ನಿಂತಿದ್ದಲ್ಲ ಅದು. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ಅಲುಗಾಡ್ತಾ ಇತ್ತಲ್ಲ ಅದು. ಈಗ ಅದೇನು ನಿತೀಶ್ ಕುಮಾರ್ ಆ ಇವರು ಏನಾದರೂ ಇವರು ಏನಾದರೂ ಪ್ರೊಸೀಡ್ ಆದರೆ ಅವರನ್ನು ಬಿಟ್ಟು ಏನಾದರೂ ಮಾಡಲಿಕ್ಕೆ ಅವರು ಪ್ರೊಸೀಡ್ ಆಗ್ಬೋದು. ಇವತ್ತಿನ ಸಂದರ್ಭ ನೋಡಿದರೆ ಮತ್ತು ಅವರದ್ದು ಒಂದು ಅವರ ಆ್ಯಕ್ಟಿವಿಟೀಸ್ಗಳನ್ನು ನೋಡಿದರೆ ಅವರು ಖಂಡಿತ ನಿತೀಶ್ ಕುಮಾರ್ಗೆ ಕೈಗೊಡಲಿಕ್ಕೆ ಹೋಗುವುದಿಲ್ಲ. ನಿತೀಶ್ ಕುಮಾರನೇ ಮುಖ್ಯಮಂತ್ರಿ ಆಗ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಭಾಳ ನೆಗೆಟಿವ್ ಇಂಪ್ಯಾಕ್ಟ್ ಏನು ಬಿ ಜೆ ಪಿ ಮೇಲೆ ಆಗುವುದಿಲ್ಲ, ಇದರಲ್ಲಿ ಕಾಂಗ್ರೆಸ್ ಮೇಲೆ ಆಗುತ್ತೆ.
ಅಲ್ಲಲ್ಲ, ಅಂದರೆ ಕೆಲವು ದಿನಗಳ ಹಿಂದೆ ಒಂದು ಚರ್ಚೆ ಆಗ್ತಿತ್ತು. ಯಾವಾಗ ಅಂದರೆ ಈ ನಿತೀಶ್ ಕುಮಾರ್ ಇದಕ್ಕೆ ಮಹಾಗಠಬಂಧನ್ ಜೊತೆಗಿದ್ದು ಮತ್ತೆ ಬಿ ಜೆ ಪಿ ಬಂದ್ರಲ್ಲ, ಯಾಕೆ ಹಿಂಗೆ ಪಲ್ಟಿ ಹೊಡೆದ್ರು ನಿತೀಶ್ ಕುಮಾರ್ ಅಂತ ಅನ್ನೋದನ್ನು ಚರ್ಚೆ ಆಗ್ತಿರುವಾಗ ಒಂದು ಮಾತು ಕೇಳಿ ಬಂದಿತ್ತು. ಏನಪ್ಪ ಅಂತಂದರೆ ನಿತೀಶ್ಗೆ ಆಪ್ಷನ್ ಇರಲಿಲ್ಲ, ಇನ್ ಕೇಸ್ ಅವ್ರು ಬರ್ದೇ ಇದ್ದಿದ್ರೆ ಜೆ ಡಿ ಯುನ ಎಮ್ ಎಲ್ ಎಗಳನ್ನ ಎಂ ಪಿಗಳನ್ನ ಆಪ್ರೇಟ್ ಮಾಡಿಬಿಡ್ತಿದ್ರು ಬಿ ಜೆ ಪಿ ಅಂತ.
ಎಮ್ ಎಲ್ ಎಗಳೆಲ್ಲ ಹೋಗ್ತದೆ
ಈಗಲೂ ಕೂಡ ಬಿಹಾರದಲ್ಲಿ ಈ ಸಲ ಏನಾದರೂ ಬಿ ಜೆ ಪಿ ಹೆಚ್ಚು ಸೀಟ್ಗಳ ಗೆದ್ದು ಜೆ ಡಿ ಯು ಕಳೆದ ಬಾರಿ ಅಂತೆ ನಲ್ವತ್ತು ಸೀಟೋ ಐವತ್ತು ಸೀಟೋ ಗೆದ್ದಿದ್ರೆ ಒಂದಷ್ಟು ಶಾಸಕರನ್ನ ಆಪ್ರೇಟ್ ಮಾಡಿಬಿಡ್ತಿದ್ರು ಅನ್ನುವಂಥ.
ಖಂಡಿತ.
ಮತ್ತು ಕೇಂದ್ರದಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಜೆ ಡಿ ಯುನಿಂದ ಒಂದಷ್ಟು ಜನ ಎಂ ಪಿಗಳನ್ನ ಆಪ್ರೇಟ್ ಮಾಡಿಬಿಡ್ತಿದ್ರು, ಆಪರೇಷನ್ ಕಮಲ ಮಾಡ್ತಿದ್ರು ಅಂತ ಹೇಳಲಾಗ್ತಿತ್ತು.
ಸೊ ಈಗ ಬಹುಶಃ ಬಿ ಜೆ ಪಿ ಆ ಕೆಲಸಕ್ಕೆ ಏನು ಅಪ್ಪಿತಪ್ಪಿ ಕೂಡ ಮಾಡಲ್ಲ ಅಂತ ಅನ್ಸುತ್ತೆ.
ಅಲ್ಲ ನೋಡಿ, ಈ ಈ ಸಾರಿ ವೋಟ್ ಹಾಕಿದವರು ಇದ್ದಾರಲ್ಲ, ಅದು ಜೆ ಡಿ ಯುಗೆ ಇಲ್ಲದ್ರೆ ಎನ್ ಡಿ ಎಗಿಂತಲೇ ಹೆಚ್ಚಾಗಿ ನಿತೀಶ್ ಕುಮಾರ್ಗೆ ವೋಟ್ ಹಾಕಿರೋದು. ಈಗ ಉದಾಹರಣೆಗೆ ಬಿ ಜೆ ಪಿಯ ಈಗ ಅಲ್ಲಿ
ಅಲ್ಲ, ನೀವು ಜೆ ಡಿ ಯುಗೆ ಮತ್ತು ಬಿ ಜೆ ಪಿಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂತಂದರೆ ಅಲ್ಲಿ ನನಗೆ ಒಂದು ಇನ್ನೊಂದು ಆ್ಯಡ್ ಮಾಡ್ಬೇಕು ಅನಿಸ್ತಿದೆ, ಬಿ ಜೆ ಪಿಗಿಂತ ಜೆ ಡಿ ಯುಗಿಂತ ಅಥವಾ ಮೋದಿಗಿಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಿತೀಶ್ಗೆ ಅಂತ.
ನಿತೀಶ್ಗೆ ಖಂಡಿತ ಅದು. ಅದರಿಂದಾಗಿ ಈಗ ಯಾರಾದರೂ ಒಬ್ಬ ಜೆ ಡಿ ಯುನ ಎಮ್ ಎಲ್ ಎ ಸ್ವಲ್ಪ ಡಿಸಿಷನ್ ತಗೊಳ್ಳೋ ಆಗುವಾಗ ಅವನಿಗೆ ಗೊತ್ತಿರುತ್ತೆ ಅವನು, ಯಾಕೆಂದರೆ ಅವರಿಗೊಂದು ಆಪ್ಷನ್ ಇತ್ತಲ್ಲ. ಈಗ ಮೋದಿಯ ಅಭಿಮಾನಿಗಳೇ ವೋಟರ್ ಆಗಿದ್ದರೆ ಅವ್ರಿಗೊಂದು ಆಪ್ಷನ್ ಇತ್ತು, ಮೋದಿ ಅಲ್ಲೇ ಇದ್ದಲ್ಲ, ಬಿ ಜೆ ಪಿಯಲ್ಲಿ ಇತ್ತಲ್ಲ, ಬಿ ಜೆ ಪಿ ಹಾಕ್ಬೋದಿತ್ತು. ಬಿ ಜೆ ಪಿ ಇದ್ದಾಗಲೂ ಕೂಡ ಮತದಾರರು ಜೆ ಡಿ ಯುಗೆ ಹಾಕ್ತಾನೆ ಅಂತ ಹೇಳಿದರೆ ಅದು ನಿತೀಶ್ ಕುಮಾರಿಗೋಸ್ಕರ ಹಾಕಿದ ಓಟು. ಅದರಿಂದ ಆ ಎಮ್ ಎಲ್ ಎಗಳು ಏನಾದರೂ ಆಚೆ ಈಚೆ ಮಾಡಲಿಕ್ಕೆ ಬಂದರೆ ಈಗ ಆಟೋಮೆಟಿಕಲಿ ಅದು ಡಿಫೆಕ್ಷನ್ ಲಾ ಅಟ್ರಾಕ್ಟ್ ಮಾಡುತ್ತೆ, ಪಕ್ಷಾಂತರ ನಿಷೇಧ ಮಾಡಿ ಅವ್ರು ರಾಜೀನಾಮೆ ಕೊಡಬೇಕಾಗುತ್ತೆ. ಮತ್ತು ಇಲ್ಲದ್ರೆ ಈಗ ನೋಡಿ, ಏನೋ ಮೂವತ್ತು ನಲ್ವತ್ತು ಸೀಟ್ ಇದ್ದಾಗ ಹೊಡೆದಾಕ್ಬಿಡ್ಬೋದು. ಈಗ ನೂರು ಕ್ರಾಸ್ ಮಾಡಿದಾಗ ನೀವು ಟೂ ಥರ್ಡ್ ತರ್ಕೊ ತರ್ಕೊಳ್ಳೇಬೇಕು. ಅದರಿಂದ ಎಪ್ಪತ್ತು ಎಂಬತ್ತು ಎಪ್ಪತ್ತು ಚಿಲ್ಲರೆ ಜನರನ್ನು ತಗೊಳ್ಳೋದಿದೆಯಲ್ಲ, ಅದು ಭಾಳ ಕಷ್ಟದ ಕೆಲಸ, ಅದು ರೂಲ್ ಔಟ್. ಅದು ಇದು ನಲ್ವತ್ತು ಮೂವತ್ತು ನಲ್ವತ್ತರಲ್ಲಿ ಇದ್ದರೆ ಅದು ಏನೋ ಪ್ರಯತ್ನ ಮಾಡ್ತಾಯಿದ್ರು. ಅದಕ್ಕಾಗಿ ಹೇಳ್ತಾ ಇರೋದು, J D A J D ಯುನ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದರಿಂದ ಗೆದ್ದಕ್ಕೆ ಖುಷಿಯಾಗಿರ್ಬೋದು ಬಿ ಜೆ ಪಿಗೆ, ಇಷ್ಟೊಂದು ಸೀಟ್ ಬಂದದಕ್ಕೆ ಅದು ಖಂಡಿತ ಖುಷಿಯಾಗೋದಿಲ್ಲ. ಇವರ ಅಂಕೆ ನಮ್ಮ ನಮ್ಮ ಕಂಟ್ರೋಲಿಂದ ತಪ್ತಾರೆ ಅಂತ. ಅದರಿಂದ ಆ ಈ ಆಪರೇಷನ್ ಕಮಲ ಆಗುವ ಯಾವ ಚಾನ್ಸಸ್ ಇಲ್ಲ ಸದ್ಯಕ್ಕೆ. ನಿತೀಶ್ ಒಂಥರ ಈ ಈ ಸಿದ್ದರಾಮಯ್ಯನವರಿಗೆ ನಾವು ಯಾವಾಗಲೂ ಮಾತಾಡ್ತೇವೆ, ಒಬ್ಬ ಅದೃಷ್ಟದ ರಾಜಕಾರಣಿ ಅಂತ. ನಿತೀಶ್ ಕುಮಾರ್ ಇಪ್ಪತ್ತು ವರ್ಷದ ಆ್ಯಂಟಿ ಇನ್ಕಂಬೆನ್ಸಿ, ಆರೋಗ್ಯ ಸರಿ ಇಲ್ಲ, ಅದು ದೊಡ್ಡ ಪಾರ್ಟಿ ಬಗಲಲ್ಲೇ ಒಬ್ಬ ಶತ್ರುವನ್ನು ಕಟ್ಕೊಂಡಿದ್ದಾರೆ, ಎದುರಿನ ಶತ್ರು ಬಿಡಿ, ಬಗಲಲ್ಲೇ ಒಬ್ಬ ಶತ್ರು ಇದ್ದಾರೆ ಮೋದಿ. ಇದರ ಇದ್ದಾಗಲೂ ಕೂಡ ಪುಲಾನ್ ಮುಂದೆ ಹೋಗ್ತಾ ಇದ್ದಾರಲ್ಲ, ಗ್ರೇಟ್ ಮಾತ್ರ ಅದು.
ಇದನ್ನು ಮೋದಿ ಮತ್ತು ಅಮಿತ್ ಶಾ ಹೆಂಗೆ ಡೈಜೆಸ್ಟ್ ಮಾಡ್ಕೊಳ್ತಾರೆ?
ಡೈಜೆಸ್ಟ್ ಮಾಡೋದಲ್ಲ, ಅವರಿಗೆ ಒಂದು ಇದೆ, ಜೆ ಡಿ ಯುಗೆ ನಿತೀಶ್ ಕುಮಾರ್ಗೆ ಸಕ್ಸೆಸರ್ ಇಲ್ಲ. ಇವತ್ತೆಲ್ಲ ನಾಳೆ ಜೆ ಡಿ ಯು ಇದೆಯಲ್ಲ, ಅದು ಅದರ ಅದರ ವೋಟರ್ ವೋಟರ್ಗಳು ನಮಗೆ ಬರುತ್ತೆ ಅನ್ನೋದು ಒಂದು ಇದೆ.
ವೋಟ್ ಬ್ಯಾಂಕ್ ನಮ್ಗೆ
ಅದರ ಅವಸರದಲ್ಲಿಲ್ಲ ಅವರು. ದೊಡ್ಡ ಪಾರ್ಟಿ, ಅವರು ಐದು ವರ್ಷ ಹತ್ತು ವರ್ಷ ಕಾಯ್ತಾರೆ ಅವರು. ಅದರಿಂದ ಸದ್ಯಕ್ಕೆ ಏನು ದುಸ್ಸಾಹಸಗಳನ್ನು ಮಾಡಲಿಕ್ಕೆ ಹೋಗುವುದಿಲ್ಲ ಅವರು. ಅವರು ಆರಾಮಾಗಿ ಕಾಯ್ತಾ ಇದ್ದಾರೆ. ಏನಾದರೂ ಇವರ ನಿರ್ಗಮನದ ಬಂದರೆ ಆರೋಗ್ಯದಿಂದ ಮತ್ತೊಂದಾಗಿ ಆದರೆ ಆಗ ಬಹುಶಃ ಜೆ ಡಿ ಯುನ ಒಂದಷ್ಟು ಆಪೋಷಣ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು. ಅಲ್ಲಿಯವರೆಗೆ ಅವ್ರು ಏನು ಮಾಡೋದಿಲ್ಲ, ಅಲ್ಲಿಯವರೆಗೆ ಏನು ಮಾಡೋದಿಲ್ಲ. ನನ್ನ ಪ್ರಕಾರ ಈ ಸಾರಿ ಬಿಹಾರ್ಗೆ ಸ್ವಲ್ಪ ಹೆಚ್ಚು ಅನುದಾನವನ್ನು ಕೊಟ್ಟಿರ್ಬೋದು, ಅಂದರೆ ಮೋದಿಯಿಂದ ಕೊಟ್ಟಿದ್ದು ಮೋದಿಯಿಂದ ಕೊಟ್ಟಿರೋದಂತ ಮಾಡ್ಬೋದು ಏನೋ ಗೊತ್ತಿಲ್ಲ. ಬಿಹಾರದ ನೋಡಿ ನಮ್ಮ ಸಪೋರ್ಟಿಂದ ಬಿಹಾರನ್ನು ಒಂದು ಮಾಡೆಲ್ ಸ್ಟೇಟ್ ಮಾಡಿದ್ದೇವೆ ಅಂತ, ಅದು ಆಗಲಿಲ್ಲ. ಈಗ ಇವರು ಇಷ್ಟೆಲ್ಲ ಮಾಡ್ತಾರಲ್ಲ, ಮೂವತ್ತು ವರ್ಷದಿಂದ ಬಿಹಾರವನ್ನು ಇಂಪ್ರೂವ್ ಮಾಡಲಿಕ್ಕೆ ಆಗಿಲ್ಲ ಇವರಿಗೆ. ಎಲ್ಲರೂ ಹಾಂ ಡಬಲ್ ಇಂಜಿನ್ ಸರ್ಕಾರ.
ಅಲ್ಲ, ನಾನು ನಿಮ್ಗೆ ಅದೇ ಪ್ರಶ್ನೆ ಮಾಡೋಣ ಅಂದ್ಕೊಂಡಿದ್ದೆ. ನಿತಿ ನಿತೀಶ್ ಕುಮಾರ್ ಬಗ್ಗೆ ಇರುವಂಥ ಮಾತೇನು, ಸುಹಾಸನ್ ಬಾಬು ಅಂತ, ಹೌದಾ? ಆದರೆ ಜಂಗಲ್ ರಾಜ್ ವ್ಯವಸ್ಥೆ ಇಲ್ಲದೆ ಇರ್ಬೋದು, ಅದು ಕಡಿಮೆ ಆಗಿರ್ಬೋದು, law and order law and order definitely maintain ಆಗಿರ್ಬೋದು.
ಕಡಿಮೆ ಆಗಿದೆ ಇದೆ ಇದೆ
ಆದರೆ ಅಭಿವೃದ್ಧಿಯಲ್ಲಿ ಇವತ್ತು ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ಶಿಕ್ಷಣ ಇರಲಿ, ಆರೋಗ್ಯ ಇರಲಿ, ಉದ್ಯೋಗ ಇರಲಿ, ಅಥವಾ ಹೆಲ್ತಿಗೆ ಸಂಬಂಧಪಟ್ಟದ್ದು ಇರಲಿ, ಏನಾದರೂ ಇರಲಿ, ಯಾವ ಜಾಗದಲ್ಲಿದೆ ಬಿಹಾರ? ಸೊ ಅದು ನೋಡಿದ್ರೆ ಏನೂ ಮಾಡೇ ಇಲ್ಲ ಅಂತ ಅನ್ನಿಸ್ತದೆ ಈಗ. ಯಾಕೆಂದರೆ ಅವ್ರದ್ದು ಲಾಸ್ಟ್ ಟರ್ಮ್, ಅವ್ರ ಮೇಲೊಂದು ಅಂದರೆ ನಿಜಕ್ಕೂ ಅವ್ರು ಇದೇ ರೀತಿ, ನಾನು ಕೋಮುವಾದಿ ಅಲ್ಲ, ನಾನು ಭ್ರಷ್ಟಾಚಾರಿ ಅಲ್ಲ, ನಾನು ಲಾಲು ಪ್ರಸಾದ್ ಯಾದವ್ ರೀತಿಯಲ್ಲಿ ಬರೀ ಸಾಮಾಜಿಕ ನ್ಯಾಯದ ಪ್ರತಿಪಾದಕ ಅಷ್ಟೇ ಅಲ್ಲ, ನನಗೆ ಒಂದು ಅಭಿವೃದ್ಧಿಯ ಮುನ್ನೋಟ ಕೂಡ ಇದೆ ಅಂತ ಸಾಬೀತು ಮಾಡಬೇಕು ಅಂದರೆ ಈ ಸಲ ನಿತೀಶ್ ಏನಾದರೂ ಒಂದು ಮಾಡಬೇಕು. ಬಟ್ ಕೇಂದ್ರ ಸರ್ಕಾರದ ಬಿಗಿ ಹಿಡಿತ, ಬಿಹಾರದ ಆರ್ಥಿಕ ಪರಿಸ್ಥಿತಿ, ಇದೆಲ್ಲದರ ನಡುವೆ ನಿತೀಶ್ ಹಂಗೆ ಮಾಡ್ಲಿಕ್ಕೆ ಸಾಧ್ಯ
ಅಲ್ಲ, ಅವರು ನನ್ನ ಪ್ರಕಾರ ಆ ರೀತಿ ಮಾಡಿದರೆ ನಿತೀಶ್ ಅವರ ರಾಜಕೀಯ ದೃಷ್ಟಿಯಿಂದಲೂ ಒಳ್ಳೆಯದು, ಬಿಹಾರದ ರಾಜಕೀಯ ದೃಷ್ಟಿಯಿಂದ ಒಳ್ಳೆಯದು. ಅದನ್ನು ಒಂದು ಮಾಡಿದರೆ ಆಗಲೂ ಈಗ ಒಂದಷ್ಟು ನೋಡಿ, ಯಡಿಯೂರಪ್ಪನೇ ಒಂದು ದಿವಸ ಅವರ ಮುಖ್ಯಮಂತ್ರಿ ಆಗಿದ್ದಾಗ ಮೋದಿ ತುಮಕೂರಲ್ಲಿ ನಡೆದ ಸಭೆಯಲ್ಲಿ ಅವರು ಕೇಂದ್ರ ಸರ್ಕಾರದ ವಿರುದ್ಧನೇ ಸ್ವಲ್ಪ ಗುಡುಗಿದ್ರು ಅವರು ಈ ಬರ ಪರಿಹಾರದ ವಿಷಯದಲ್ಲಿ. ಅದರಿಂದ ಅಂಥದ್ದು ಏನಾದರೂ ನಿತೀಶ್ ಮಾಡಿದರೆ, ನಿತೀಶ್ ಕ್ಲೆವರ್ ಇದ್ದಾರೆ, ಅವ್ರಿಗೇನು ಕಳ್ಕೊಳ್ಳೋದು ಏನೂ ಇಲ್ಲ. ಸೊ ಅವರಿಗೆ ಇಷ್ಟೆಲ್ಲ ಪ್ರೀತಿಯಿಂದ ಮತದಾರರು ನನ್ನ ಸಪೋರ್ಟ್ ಮಾಡಿದರೆ ಬಿಹಾರ್ಗೆ ಏನಾದರೂ ಮಾಡಬೇಕು, ಸ್ಪೆಷಲ್ ಪ್ಯಾಕೇಜ್ ಅಂಥದ್ದು ಏನಾದರೂ ಕೇಳುವ ಪ್ರಯತ್ನ ಮಾಡ್ಬೋದು. ಬಿ ಜೆ ಪಿಯವರು ಅದಕ್ಕೆ ಒಪ್ಲೂಬೋದು, ಯಾಕೆಂದರೆ ಇದು ಇನ್ವೆಸ್ಟ್ ಮಾಡಿದ್ದು ಏನು ವೇಸ್ಟ್ ಆಗೋದಿಲ್ಲ. ನಿತೀಶ್ ನಂತರ ಅದರ ಬೆಳೆ ತೆಗಿಲಿಕ್ಕೆ ನಾವೇ ಬರ್ಬ ಬರುವುದಂತ ಮಾಡಿದರೆ ಅದರಿಂದ ಆಗ್ಬೋದು. ಆ ನಿತೀಶ್ ಇಲ್ಲಿ ಒಂದಷ್ಟು ಒಂದು ಇವರ ನಡುವೆ ಏನು ಅಂತ ದೊಡ್ಡ ಕಿರಿಕಿರಿ ಆಗೋದಿಲ್ಲ ಅಷ್ಟೇ, ಒಳಗಿಂದ ಒಳಗಡೆ ನಡೆಯಬೋದು. ಬಟ್ ನನ್ನ ನಾನು ಹೇಳೋದು ಬಿಹಾರದ ಮತದಾರರು ಇದ್ದಾರಲ್ಲ, they deserves much better treatment ಅಂತ. ಅಂದರೆ ಡೆವಲಪ್ಮೆಂಟ್ ಈಗ ಈಗ ನೋಡಿ, ನಾನು ಅಲ್ಲಿ ಇಪ್ಪತ್ತು ವರ್ಷಗಳ ಇವರ ಮೈತ್ರಿ, ಅದಕ್ಕಿಂತ ಹಿಂದಿನ ಒಂದು ಹೆಚ್ಚು ಕಡಿಮೆ ಹತ್ತು ವರ್ಷ ಇವರ ಜೊತೆಯಲ್ಲಿದ್ದರು, ಅದು ಬಿಟ್ಟುಬಿಡಿ. ಈಗ ಕ ಎರಡು ಸಾವಿರದ ಹದಿನಾಲ್ಕರಿಂದ ನರೇಂದ್ರ ಮೋದಿ ಕೇಂದ್ರ ಸರ್ಕಾರದಲ್ಲಿ ಇದ್ದಾರೆ. ಬಿಹಾರಿಗೆ ಸ್ಪೆಷಲ್ ಪ್ಯಾಕೇಜ್ ಕೇಳುವ ಒಂದು ಮೊದಲಿಂದಲೂ ಡಿಮಾಂಡ್ ಇತ್ತು. ಅಂಥದ್ದೇನಾದರೂ ಕೊಟ್ಟು ಅದನ್ನೊಂದು ನಿಜವಾದ ಸುಶಾಸನ, ನಿನ್ನ ನಿಜವಾದ ವಿಕಾಸ ಪುರುಷನಾಗಿ ನಿತೀಶನ್ನು ಪ್ರೊಜೆಕ್ಟ್ ಮಾಡ್ಬೋದಿತ್ತು. ಅದನ್ನು ಏನು ಮಾಡ್ತಾ ಇಲ್ಲ, ಅದನ್ನು ಮಾಡಬೇಕು ಅದು. ಯಾಕೆಂದರೆ ನೋಡಿ, ಒಂದು ದೇಶದಲ್ಲಿ ಒಂದು ರಾಜ್ಯ ಬಡವಾದರೆ ಅದರ ಪರಿಣಾಮ ಬೇರೆಯವರಲ್ಲೇ ಹೋಗುತ್ತೆ, ಅಲ್ಲೇ ಬರ್ತಾರೆ.
ಡೆಫಿನೆಟ್ಲಿ. ಈಗ ಅಲ್ಲಿಂದ ವಲಸಿಗರು ಇಲ್ಲಿ ಬರ್ತಾರೆ.
ಆಮೇಲೆ ಅಷ್ಟು ಮಾತ್ರ ಅಲ್ಲ ನೋಡಿ, ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಒಂಬತ್ತು ಪಾಯಿಂಟ್ ಏಳು ಟ್ಯಾಕ್ಸ್ ಡಿವಲ್ಯೂಷನ್ ಇತ್ತು. ಫಿಫ್ಟೀನ್ತ್ ಕಮಿಷನ್ ಆದಾಗ ಅದು ಟೆನ್ ಪಾಯಿಂಟ್ ಏಯ್ಟ್ ಆಗಿದೆ, ಆಯಿತಾ. ಕರ್ನಾಟಕದಲ್ಲಿ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನಲ್ಲಿ ಫೋರ್ ಪಾಯಿಂಟ್ ಸೆವೆನ್ ಏನೋ ಇತ್ತು, ಅದು ಫಿಫ್ಟೀನ್ತ್ ಬಂದಾಗ ಬರುವಾಗ ಮೂರು ಪಾಯಿಂಟ್ ಆರು ಏನೋ ಆಗಿದೆ.
ನಮ್ಮ ನಮಗೆ ಬರೋ ಟ್ಯಾಕ್ಸ್ಗಳು ಕಡಿಮೆ ಆಗ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ? ನಮ್ಮ ಸಂಪನ್ಮೂಲ ಹಿಂದುಳಿದ ರಾಜ್ಯಗಳು, ಈ ಬಿಮಾರು ರಾಜ್ಯಗಳಿಗೆ ಹೋಗುತ್ತೆ.
ಹಿಂದುಳಿದ ರಾಜ್ಯಗಳಿಗೆ.
ಅದರಿಂದ ಬಿಹಾರ ಇಂಪ್ರೂವ್ ಆದರೆ ಇದೆ ಅಲ್ಲ, ನಮಗೂ ಲಾಭ ಇದೆ ಅಂತ. ನೀವು ನ್ಯಾಷನಲ್ ಲೆವೆಲಲ್ಲಿ ಹೇಳ್ತಾರಲ್ಲ, Bihar, U P, Bihar, Rajasthan, Madhya Pradesh ಇವರು ಇಂಪ್ರೂವ್ ಆದರೆ ನಾವು ಇಂಪ್ರೂವ್ ಆಗ್ಬೇಕಂತ ಬೇಡ್ಕೊಳ್ಬೇಕು. ಈಗ ಇಂಪ್ರೂವ್ ಆದರೆ ನಮ್ಮ ನಮ್ಮ ಟ್ಯಾಕ್ಸಿನ ದುಡ್ಡು ಅವರಿಗೆ ಹೋಗದಾದ್ರೂ ತಡೆಯುತ್ತಲ್ವ, ಕಡಿಮೆ ಆಗುತ್ತೆ ಅದು. ಅದರಿಂದ ಅದನ್ನಾದರೂ ಇಂಪ್ರೂವ್ ಮಾಡಬೇಕಲ್ಲ ಇವರು. ಇದು ಹದಿಮೂರು ಕೋಟಿ ಜನಸಂಖ್ಯೆಗೆ ಮೂರು ಲಕ್ಷದ ನಲವತ್ತು ಸಾವಿರ ಕೋಟಿದ್ದು ಬಜೆಟ್ ಇಟ್ಕೊಂಡು ಎಷ್ಟು ದಿನ ಮಾಡ್ತಾರೆ ಇವರು? ಏನು ಕೊಡಲಿಕ್ಕಾಗುತ್ತೆ ಅದರಲ್ಲಿ? ಅಂಥದ್ದೊಂದು ನೋಡಿ, ಬಿ ಜೆ ಪಿ ಇಷ್ಟು ವರ್ಷ ಜೊತೆಯಲ್ಲಿ ಇದ್ದರೂ ಕೂಡ ಅಂಥದ್ದೊಂದು ಬಿಹಾರಿಗೆ ಬೇರೆ ಒಂದು ರೂಪ ಕೊಡಲಿಕ್ಕೆ ಆಗಲಿಲ್ಲ. ಈಗ ನಿತೀಶ್ ಬೇಡ ಅಂತ ಹೇಳ್ತಾನೆ, ಒಂದಷ್ಟು ಅನುದಾನ ಎಕ್ಸ್ಟ್ರಾ ಕೊಟ್ಟರೆ, ಏ ಬೇಡ ಬೇಡ ನನಗೆ ದುಡ್ಡು ಏನು ಬೇಡ, ನನ್ನ ಹತ್ರ ಸಾಕು, ಅಲ್ಲಿ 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 ಖಜಾನೆನೇ ಬರೆದಾಗ್ಬಿಟ್ಟಿದೆ. ಅಲ್ಲಿ ಅಲ್ಲಿ ಇಲ್ಲ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ದುಡ್ಡೇ ಇಲ್ಲ ಅಲ್ಲಿ. ಸೊ ಅದರಿಂದಾಗಿ ಆ ಅವಕಾಶ, ಇದೊಂದು ಅವು ಕೊನೆಯ ಅವಕಾಶ, ನಿತೀಶಿಗೆ ಕೊನೆಯ ಅವಕಾಶ ಮತ್ತು ಬಿ ಜೆ ಪಿಗೆ ಕೂಡ ಒಂದು ಮುಂದಿನ ದಿನಗಳಲ್ಲಿ ಅಲ್ಲಿ ಪಕ್ಷವನ್ನು ಕಟ್ಟಲಿಕ್ಕೆ ಒಂದು ಅವಕಾಶ ಇದು ಇದರಿಂದ ಇದೆ ಅಂತ ನನಗನಿಸುತ್ತೆ.
Thank you sir.